ಕಚ್ಚಾಡ್ತಾ ಇರ್ತಾರೆ ಒಂದೇ ಮನೆಯಲ್ಲಿದ್ದರು. ಇಬ್ಬರು ಬೇರೆ ಬೇರೆಯವ್ರನ್ನ ಪ್ರೀತಿಸ್ತಾರೆ, ಮದುವೆ ಆಗ್ತಾರೆ ಒಂದು ಬೇರೆ ಕಾರಣಕ್ಕೆ. ಆಮೇಲೆ ಗೊತ್ತಾಗ್ತದೆ ಇಬ್ಬರದ್ದು ಬೇರೆ ಬೇರೆ ಲವ್ ಸ್ಟೋರಿ ಇದೆ ಅಂತ. ಮುಂದೆ ಏನು ಮಾಡಬೇಕು, ಅದೇ ಕತೆ ಅಂದೆ. ಈಗಲೂ ಅಷ್ಟೇ ಹೇಳೋಣ,
ಮುಂದೆ ಏನು ಮಾಡ್ತಾರೆ ಸರ್?
<laughs> ಅದಕ್ಕೆ ಸಿನಿಮಾ ನೋಡಬೇಕಾಗ್ತದೆ. That is interesting.
ಈ ಸಿನಿಮಾ ನೋಡ್ಬೇಕಂದ್ರೆ ಇವತ್ತೆಲ್ಲ ಬುಕ್ ಮೈ ಶೋನಲ್ಲಿ ಎಲ್ಲರೂ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ ನಿಮ್ಮ ನಿಮ್ಮ ಟಿಕೆಟ್ಗಳು. ಯಾಕಂದರೆ ಮತ್ತೆ ಆಮೇಲೆ ಟಿಕೆಟ್ ಸಿಗಲಿಲ್ಲ, ಲೇಟ್ ಆಗುತ್ತೆ ನೀವು ನೋಡೋಕ್ಕೆ.
ಅದು ಕರೆಕ್ಟಾಗಿ ರಿಲೀಸ್ ಮಾಡ್ತಿದ್ದೀರಾ ಸರ್? ಪ್ರೇಮಿಗಳ ವಾರ ರಿಲೀಸ್ ಆಗ್ತಿದೆ, ಇದು ಪ್ರೇಮ ಕತೆ. ಈಗ ಇನ್ನೊಂದು ಡೌಟ್ ಸರ್, ಇವಾಗ ನೀವು ಸ್ಟೋರಿ ಬರೆದಿರ್ತೀರಾ ಅಂದರೆ ಟೈಟಲ್ ಬಗ್ಗೆ ಐಡಿಯಾ ಇದ್ದೇ ಇರುತ್ತೆ. ಟೈಟಲ್ ಯಾರು ಸಜೆಸ್ಟ್ ಮಾಡಿದ್ದು? ಅದು ವಿರಳ ತೆಗೆದುಬಿಟ್ಟು ಯಾಕೆ ಸಾ ಅಂತ ಸೇರಿಸಿದ್ದೀರಾ ಸರ್?
ಆ್ಯಕ್ಚುಲಿ ಕತೆ ಬೇರೆಯೇ ಟೈಟ್ಲ್ ಇಟ್ಕೊಂಡಿದ್ದಿದ್ದು. ಸುನಿ ಎಲ್ಲ ಕತೆ ಕೇಳಾದ್ಮೇಲೆ ಆಮೇಲೆ ಅದ್ರ ಪೂರ್ತಿ ಡಿಸ್ಕಷನ್ ಮಾಡಿದ್ವಿ. ಅದೊಂದು ಫ್ಲೋ ಇತ್ತು, ಅದ್ರದ್ದೊಂದು ಸ್ಟೋರಿ ಇತ್ತು ಹಿಂದೆ. ಆ ಕತೆ ಹಿಂದೆಯೇ ಬೇರೆ ಅದು ಹೇಗೆ ಆಯಿತು ಅನ್ನುವಂಥ ಒಂದು ಕತೆ ಇತ್ತು. ಮತ್ತು ಮುಖ್ಯವಾಗಿ ಆ ಕಥೆಯನ್ನು ಬರೆದಿದ್ದು ನಾನು ಈಗಲೂ ನೆನೆಸ್ಕೊಳ್ತೀನಿ, ಅದು Puneeth ಸರ್ಗೋಸ್ಕರ, ಅವ್ರಿಗೆ ಇಷ್ಟ ಆಗಿದ್ದಂಥ ಕತೆ ಅದು. ಒಬ್ಬರು ನಿರ್ದೇಶಕರು ಅದಕ್ಕೆ ಅಪ್ರೋಚ್ ಕೂಡ ಮಾಡಿದರು, ಅವ್ರಿಗೂ ಓಕೆ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಅದು ಈಡೇರಲಿಲ್ಲ. ಕೊನೆಗೆ ಅದು Vinay Rajkumar ಅವ್ರ ಮೂಲಕ ಈಡೇರ್ತಾ ಇದೆ. So I am very happy for that. This is one thing, it's an honour. ಇದು ಕಥೆಯ ಹಿಂದಿನ ಕತೆ, ಮತ್ತು ಕತೆ ಏನು ಅನ್ನೋದು ಗೊತ್ತಾಗಿದೆ. ಇನ್ನು ಕತೆ ಟೈಟ್ಲು ಕೇಳಿದ್ರಿ. ಆ ಕತೆ ಟೈಟ್ಲಿಗೆ ಅವರು Ondu Sarala Prema Kathe ಅಂತ ಸುನಿ ಹೇಳಿದರು. ನಾನು ಕೇಳಿದೆ, ಇದು ಸರಳ ಪ್ರೇಮ ಕತೆ ಅಲ್ಲ, ಒಂದು ವಿರಳ ಪ್ರೇಮ ಕತೆ. ಇಲ್ಲ ಸರ್, ಅದು ಸರಳ ಪ್ರೇಮ ಕತೆ ನನಗೆ ಭಾಳ ಇಷ್ಟ, ಅದು ಒಂದು ಸಿಂಪಲಾಗಿ ಒಂದು ಲವ್ ಸ್ಟೋರಿಯಾ, ಅದೇ ಇದ್ರದ್ದು ನಾನು ಇಟ್ಕೊಳ್ತೀನಿ. ಇಲ್ಲ, ಅದು ಒಂದು ವಿರಳ ಪ್ರೇಮ ಕತೆ ಆಗಬೇಕು ಅಂತ. ನಾವಿಬ್ಬರು ಒಂದು 2 ನಿಮಿಷ ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಕೊನೆಗೆ ಈ ಥರದ್ದೊಂದು ಸಜೆಷನ್ ಕೊಟ್ವಿ, ಅದು ಒಂದು ವಿರಳ ವಿ ತೆಗೆದು ಮೇಲೆ ಸಾ ಹಾಕಿ ಎನ್ನುವಂಥದ್ರದ್ದು. So it is finalised. So ಅದು ಹಾಗಾಗಿ Ondu Sarala Prema Kathe ಅಲ್ಲ, ಅದು ಮೊದಲಿದ್ದು ಒಂದು ವಿರಳ ಪ್ರೇಮ ಕತೆ, ಇಬ್ಬರದು ಮಧ್ಯ ಕಾಂಬಿನೇಷನಲ್ಲಿ ವರ್ಕ್ ಆಗಿ ಈ ರೀತಿ ಇದೆ.
ಹಾಂ, ಸೂಪರ್ ಸರ್. ಸರ್ ಹಾಗೆ ಒಂದು ಲೈನು, ನೆಕ್ಸ್ಟ್ ಏನು ಮಾಡ್ತಾರೆ ಸರ್, ಮುಂದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರಿ, ಇನ್ನೊಂದ್ಸತಿ ಹೇಳಿ.
ಹೀರೋ ಹೀರೋಯಿನ್ನು ಅವ್ರವ್ರ ಲವರ್ಗಳನ್ನ ಹುಡುಕೊಂಡು ಹೋಗ್ತಾರೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಆದರೆ ಅಲ್ಲೊಂದು ವಿಷಯ ಗೊತ್ತಾಗತ್ತೆ, ಅದೇನು ಅಂತ ಸಿನಿಮಾದಲ್ಲೇ ನೋಡಿ.
ನೋಡಿದ್ರಾ ಎಲ್ಲಿ ಬಿಟ್ಕೊಡ್ತಾರೆ. ಎನಿವೆ ಇಬ್ಬರಿಗೂ ಧನ್ಯವಾದಗಳು. Thank you so much.
Thank you.
ನಿಮ್ಮಿಬ್ಬರಿಗೂ all the best.
Thank you.